ಎಲ್ಲರಿಗೂ ನಮಸ್ಕಾರ. ಪುರಾಣ ಮಂಗಲ ಕಾರ್ಯಕ್ರಮವನ್ನು ನಡೆಸಿಕೊಡ್ತಕ್ಕಂಥ ನಮ್ಮ ಪೂಜಾರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ದೇವಿಯ ಪುರಾಣ ಮಂಗಲವಾಗಿ ಇವತ್ತು ಹತ್ತು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ಹತ್ತನೇ ದಿನಕ್ಕೆ ಮುಕ್ತಾಯ ಆಗ್ತಕ್ಕಂಥದ್ದನ್ನು ಪೂಜಾರಿ ಹೇಳಿಕೊಟ್ಟಿರ್ತಕ್ಕಂಥದ್ದು. ಪ್ರತಿ ವರ್ಷ ತಾಯಿಯ ದಸರಾದಲ್ಲಿ ನವರಾತ್ರಿಯ ಅಂಗವಾಗಿ ಒಂಬತ್ತು ದಿನಗಳ ಕಾಲ ಪುರಾಣವನ್ನು ಕೇಳ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಇದು. ಇಂಥ ಸೌಭಾಗ್ಯ ಬಹುಶಃ ನಮ್ಮ ತಾಲೂಕಿನಲ್ಲಿ ಇದು ನಮಗೆ ಅತ್ಯಂತ ಪವಿತ್ರವಾದ ಸ್ಥಾನ. ಈ ಒಂದು ಯರಡೋಣಿ ಮಠದಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ, ನಮ್ಮೆಲ್ಲರ ಪುಣ್ಯ ಇದು. ಇವತ್ತು ಯರಡೋಣಿ ಮಠ ಅಂದಾಗ ಎಲ್ಲರ ಬಹಳಷ್ಟು ಈ ರಾಜ್ಯದ ಭಕ್ತರ ಭಕ್ತಿ ಇವತ್ತರ ಕಡೆ ಬಹಳಷ್ಟು ಗಮನವನ್ನು ಹರಿಸಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ದೊಡ್ಡ ಕಲ್ಯಾಣ ಮಂಟಪ, ಪೂಜರು ಏನು ನಮ್ಮ ಒಂಬತ್ತು ದಿನಗಳ ಕಾಲ ಹೇಳ್ತಕ್ಕಂಥ ಪುರಾಣದಲ್ಲಿ ಅವರ ಒಂದು ಒಂದೊಂದು ಬಹಳ ಮಹತ್ವದ ಒಂದು ನುಡಿಗಳನ್ನು ನಾವು ಕೇಳಿ ಬಹಳ ಧನ್ಯರಾಗ್ತಕ್ಕಂಥ ಅವಕಾಶ ಆಗಿರ್ತಕ್ಕಂಥದ್ದು. ದೇವಿ ಪುರಾಣ ಅಂದರೆ ಇದು ಬಹಳ ಶಕ್ತಿಯುತವಾದಂಥ ಪುರಾಣ. ಇದು ಅನೇಕ ಪುರಾಣಗಳನ್ನು ನಾವು ಕೇಳ್ತೀವಿ ಕೇಳ್ತೀವಿ ಕೇಳಿದ್ರಲ್ಲಿ ಅದರ ವಿಶೇಷವಾಗಿ ದೇವಿ ಪುರಾಣ ಅಂದಾಗ ಅದರಲ್ಲಿ ನಾವು ಬಹಳ ಗಮನವನ್ನಿಟ್ಟು ಆ ದೇವಿಯ ಶಕ್ತಿ ಮತ್ತು ಆ ನಾವು ಇಡ್ತಕ್ಕಂಥ ಭಕ್ತಿ ಇವೆರಡನ್ನೂ ಕೂಡ್ಕೊಂಡಾಗ ಮಾತ್ರ ನಮಗೆ ದೊಡ್ಡ ಆಶೀರ್ವಾದ ಮತ್ತು ನಮ್ಮ ಜೀವನದಲ್ಲಿ ಇಡೀ ನಮ್ಮ ಜೀವನ ಪರಿಹಾರ, ಜೀವನ ಪಾವನ ಆಗ್ತದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅಂತ ಒಂದು ಸೌಭಾಗ್ಯ ಸಿಗ್ತಕ್ಕಂಥ ಸಮಯ ಅಂದರೆ ಇದು ನವರಾತ್ರಿಯ ಪುರಾಣ ಕಾರ್ಯಕ್ರಮ. ಇದು ಒಂದು ಬಹಳ ಮಹತ್ವದ್ದು ಅಂತಕ್ಕಂಥದ್ದನ್ನು ನಾವು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ದೇಶದಲ್ಲೇ ಹೆಸರುವಾಸಿ ಆಗ್ತಕ್ಕಂಥ ಇವತ್ತು ನಮ್ಮ ಮೈಸೂರು ದಸರಾ ಅಂತ ಬಂದಾಗ ಚಾಮುಂಡೇಶ್ವರಿಯರನ್ನ ನಾವು ನೆನೆಸ್ಕೊಳ್ತಕ್ಕಂಥದ್ದು. ಮತ್ತು ಈ ರೀತಿ ಅನೇಕ ದೇವಿ ಪುರಾಣಗಳು ಕೂಡ ಈ ಸಂದರ್ಭದಲ್ಲಿ ನಡೀತಕ್ಕಂಥದ್ದು. ಮನೆಯಲ್ಲಿ ಬಹಳಷ್ಟು ಮಂದಿ ತಾಯಿಯಂದಿರು, ಅಕ್ಕ ತಂಗಿಯರು ಆ ಮನೆಯಲ್ಲಿ ದೇವಿಯ ಪೂಜೆ ಮಾಡ್ತಕ್ಕಂಥದ್ದು, ಒಂಬತ್ತು ದಿನಗಳ ಕಾಲ ಉಪವಾಸವಿರ್ತಕ್ಕಂಥದ್ದು, ಅನೇಕ ದೇವಿಯ ಭಕ್ತಿಯ ಮೇಲೆ ಭಕ್ತಿಯ ಮೇಲೆ ಅನೇಕ ರೀತಿಯಿಂದ ನಾವು ಮನೆಯಲ್ಲಿ ಆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ನವರಾತ್ರಿಯನ್ನು ನಾವು ಆಚರಣೆಯನ್ನು ಮಾಡ್ಕೊತೀವಿ. ಇವತ್ತ ಎಲ್ಲರಿಗೂ ಏನಾದರೂ ಭಾಗ್ಯ ಸಿಕ್ಕಿದೆ ಅಂತಂದರೆ ಆ ತಾಯಿಯ ಆಶೀರ್ವಾದದಿಂದ ನಮ್ಮೆಲ್ಲ ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತು ಸಿಕ್ಕಿದೆ. ಮತ್ತು ಈಗ ಮಳೆ ಕೂಡ ಬಹಳಷ್ಟು ಚೆನ್ನಾಗಿ ಆಗಿ ಅತಿವೃಷ್ಟಿನೂ ಆಗಿದೆ, ಬಹಳಷ್ಟು ಅತಿವೃಷ್ಟಿ ಮಳೆನೂ ಆಗಿದೆ. ಮಳೆ ಆಗೋದ್ರಲ್ಲಿ ಅತಿ ಹೆಚ್ಚು ಹೆಚ್ಚಿನ ಮಳೆ ಕೂಡ ಆಗಿದೆ. ಕೆಲವೊಂದು ಆದಾಗ ಅನಿವಾರ್ಯ ಅದು ಏನೋ ಒಂದು ಪ್ರಕೃತಿ, ಆ ಪ್ರಕೃತಿ ಪ್ರಕಾರ ಒಂದಿಷ್ಟು ಹೆಚ್ಚು ಆಗುತ್ತೆ, ಕಮ್ಮಿ ಆಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಆ ಸಮಯ ತಕ್ಕ ನಮಗೆ ಸರಿಯಾಗಿ ಸಿಗುತ್ತೆ. ಆ ಕೆಲವೊಂದು ಸಲ ಚೆನ್ನಾಗಿ ಮಳೆಯಾಗಿ ಬೆಳೆ ಬೆಳೆದಿರ್ತೀವಿ, ಆದ್ರೆ ಅದಕ್ಕೆ ಬೆಲೆ ಸಿಗ್ತಿ ಸಿಗ್ತಿರಲ್ಲ, ಬೆಳೆ ಬೆಳೆದಾಗ ಬೆಲೆ ಸಿಗಲ್ಲ. ರೈತರು ಅನೇಕ ಸಮಸ್ಯೆಗಳಿಂದ ಕಾಡ್ತಕ್ಕಂಥದ್ದು ಒಂದಲ್ಲ ಎರಡಲ್ಲ. ರೈತರಿಗೆ ಅನೇಕ ವಿಚಾರಗಳಲ್ಲಿ ನಾವು ಮಾಡಿ ದುಡಿತಕ್ಕಂಥ ಫಲ ಸಿಗ್ಬೇಕಂದ್ರೆ ಆ ತಾಯಿ ಆಶೀರ್ವಾದ ಬಹಳ ಪ್ರಾಮುಖ್ಯವಂತಕ್ಕಂಥದ್ದು ನೋಡ್ತೀವಿ ನಾವು ಇವತ್ತು. ಆದರೆ ಜೀವನದಲ್ಲಿ ಎಲ್ಲನೂ ಬಯಸ್ತೀವಿ ನಾವು. ಗುರುಗಳು ಹೇಳಿದ್ರು, ಒಂದು ಕತೆ ಹೇಳಿದ್ರು, ಒಂದು ಮರದ ಕೆಳಗೆ ಕುಂತಾಗ ಎಲ್ಲನೂ ಬಯಸಿದ ಪುಣ್ಯಾತ್ಮ, ಆದ್ರೆ ಬಯಸಿದ ಎಲ್ಲನೂ ಕೊಟ್ಟಾಗ ಇನ್ನೂ ಹೆಚ್ಚಿನ ಆಸೆ ಹುಟ್ಟು ಅವನಿಗೆ, ಆಸೆ ಹುಟ್ಟಿ ಇನ್ನೂ ಬಯಸುವಂತ ಹುಟ್ಟುತ್ತ ಅಂತಕ್ಕಂಥದ್ದನ್ನ ಇರಬೇಕು. ಮನುಷ್ಯನಿಗೆ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಶಾಸ್ತ್ರನೇ ಇದೆ, ಅತಿ ಆಸೆ ಗತಿ ಗಳಿಸ್ತೀವಿ ಅಂತ. ಆಸೆ ಆಸೆ ಇರುವಂಥ ಮನುಷ್ಯನಿಗೆ ಭಗವಂತ ಎಷ್ಟು ಕೊಡ್ತಾನೆ ಅಷ್ಟು ಆಸೆ ಇಟ್ಕೊಂಡು ಹೋದ್ರೆ ಮಾತ್ರ ಆ ಜೀವನ ಸ್ವಾರ್ಥಕ ಆಗ್ತೈತಿ. ನಾವೆಲ್ಲ ಬಯಸ್ತೀವಿ ಏನಾದ್ರೂ ಆಗ್ಬೇಕು, ಎಲ್ಲ ಬಯಸೋರು ಒಂದೊಂದು ರೀತಿ ಒಂದೊಂದು ಥರ ಬಯಸ್ತಿದಾರೆ. ಕೆಲವೊಬ್ಬರಿಗೆ ಸಂಸಾರದಲ್ಲಿ ಮಕ್ಕಳಾಗಬೇಕಂತ ಬಯಸ್ತಿದ್ರೆ, ಇನ್ನೊಬ್ರು ಕೆಲವರು ಸಂಸಾರದಲ್ಲಿ ನಾವು ದೊಡ್ಡ ಶ್ರೀಮಂತ ಆಗ್ಬೇಕು, ಆ ಲಕ್ಷಾಂತರ ಕೋಟಿ ಬರಬೇಕು ಅಂತಕ್ಕಂಥವ್ರನ್ನ ಬಯಸ್ತೀವಿ. ಆ ಲಕ್ಷಾಂತರ ಕೋಟಿ ಬರ್ತಕ್ಕಂಥವ್ರನ್ನ ನೋಡಿದೀವಿ, ಅಂತ ಶ್ರೀಮಂತರನ್ನ ಆರೋಗ್ಯ ನೋಡಿದೀವಿ. ಒಂದು ಹೋಳಿಗೆ ತಿನ್ನಕ್ಕಾಗಲ್ಲ, ಒಂದು ಕರಿಗಡುಬು ತಿನ್ನಕ್ಕಾಗಲ್ಲ, ಒಂದು ಶುಗರ್ದು ಚಹಾ ಕುಡಿಯೋಕ್ಕಾಗಲ್ಲ ಅಂಥವ್ರನ್ನು ಕೂಡ ನಾವು ಕಾಣಕತ್ತೀವಿ. ಆದ್ರೆ ಆ ಆಸೆ ಇರ್ಲಾರ್ದಂಥ ಮನುಷ್ಯನಲ್ಲಿ ಒಬ್ಬ ಕೂಲಿ ಮಾಡೋ ಮನುಷ್ಯ ದುಡಿದು ಬರ್ತಾನೆ, ಸಾಯಂಕಾಲವರೆಗೆ ಕೂಲಿ ಮಾಡಿ ಬರ್ತಾನೆ, ಸಾಯಂಕಾಲ ಹೆಂಡತಿ ಮಕ್ಕಳು ಕರ್ಕೊಂಡು ಆರಾಮ ನೆಮ್ಮದಿಯಿಂದ ಜೀವನ ಮಾಡ್ತಾನೆ. ಅವನಿಗೆ ಬಿ ಪಿ ಇರಲ್ಲ, ಶುಗರ್ ಇರಲ್ಲ, ಇನ್ನೊಂದಿರಲ್ಲ. ಯಾಕಂದ್ರೆ ಅವ್ನಿಗೆ ಚಿಂತನೆ ಇರಲ್ಲ, ಗಳಿಸ್ಬೇಕಂದ್ರೆ ಚಿಂತೆ ಇರಲ್ಲ. ಅವನಿಗೆ ಗೊತ್ತು ನಂದಿರ್ತಕ್ಕಂಥದ್ದು ಎರಡು ಎಕರೆ ಹೊಲ, ಎರಡು ಎಕರೆ ಹೊಲದಾಗನೇ ದುಡ್ಡು ತಿನ್ಬೇಕು ನಾನು, ಅದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದು ಅಷ್ಟೇ ನೆಮ್ಮದಿ ಅವನ ಮನಸ್ಸಿಗೆ ಶಾಂತಿ ಪಡ್ಕೊಂಡ್ಬಿಟ್ಟಿರ್ತಾನೆ. ಆ ರೀತಿ ಆಸೆ ಎಲ್ಲಿರಲ್ಲ ಅವನು ಆರೋಗ್ಯವಂತಾಗಿರ್ತಾನೆ, ಎಲ್ಲಿ ಆಸೆ ಇರ್ತದ ಅವನು ಆರೋಗ್ಯ ಹಾಳು ಮಾಡ್ಕೊಂಡಿರ್ತಾನೆ. ಇದಂತೂ ಸ್ವತಃ ಸಿದ್ಧ ಇರ್ತಕ್ಕಂಥದ್ದು. ಹಾಗಾಗಿ ನನಗೂ ಭಗವಂತ ಸಾಕಷ್ಟು ಕೊಟ್ಟಾನ, ಆದ್ರೆ ಜಾಸ್ತಿ ಆಸೆ ಮಾಡಕತ್ತಿಲ್ಲ. ಯಾಕಂದ್ರೆ ಆಸೆ ಯಾಕೆ ಮಾಡಕತ್ತಿಲ್ಲ ಅಂದ್ರೆ ನನಗೆ ಗೊತ್ತಿದೆಲ್ಲ ಅನುಭವಿಸಿ ಬಂದಿದ್ದೀನಿ ನಾನು. ಬಡತನದಲ್ಲಿದ್ದೇನೆ ಬಂದು ಇನ್ನು ಅತಿ ಹೆಚ್ಚು ಆಸೆ ಮಾಡಿದ್ರೆ ನಾನು ಶುಗರ್ ಬಿ ಪಿ ಬರ್ತದೆ ಅಂತ ಗೊತ್ತು ತಿಳ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕಾಗಿ ಅತಿ ಹೆಚ್ಚು ಯಾವ ಆಸೆಗಳು ಮಾಡಕ್ಕೆ ಹೋಗ್ತಾ ಇಲ್ಲ. ಭಗವಂತ ಏನು ಕೊಟ್ಟಿದ್ದಾನ ಅದು ನೆಮ್ಮದಿಯಿಂದ ಇದ್ದೀನಿ. ಏನೋ ನನ್ನಿಂದ ಆಗಬೇಕು ಸಹಾಯ ಸಹಕಾರ ಮಾಡ್ಕೊಂತ ಇಂಥ ಎಲ್ಲ ಗುರುಗಳ ಆಶೀರ್ವಾದದಿಂದ ಮಠ ಮಂದಿರಗಳಿಗೆ ಏನಾಗಬೇಕು ನನ್ನಿಂದ ಆದಷ್ಟು ಭಕ್ತಿಯಿಂದ ನಾನು ಆ ಕಾಣಿಕೆಯನ್ನು ಸ್ವೀಕಾರ ಮಾಡ್ಕೊಂಡು ಪಡ್ಕೊಂಡು ಇವತ್ತ ಮೂರು ಬೇರೆ ಎಮ್ ಎಲ್ ಎ ನನಗೆ ಮಾಡಿದ್ರಿ. ಅದೆಲ್ಲ ಗುರುಗಳ ಆಶೀರ್ವಾದ, ತಾಯಿ ದೇವಿ ಆಶೀರ್ವಾದ. ಹಿಂಗೆ ಸಾಕಷ್ಟು ಬಿಸ್ನೆಸ್ನಿಂದ ಸಾಕಷ್ಟು ಭಗವಂತ ನನ್ನ ಈಗಾಗಲೇ ಒಂದು ಮೇಲ್ಮಟ್ಟಕ್ಕೆ ಒಯ್ದು ರಾಜ್ಯದಲ್ಲಿನೇ ವಜ್ಜಲ್ ಕುಟುಂಬ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಇವತ್ತು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮತ್ತು ಮಾನಪ್ಪ ವಜ್ಜಲರು ಮೂರು ಬಾರಿ ಶಾಸಕರಾದಾಗಲೂ ಯಾವ ರೀತಿ ನಡ್ಕೊಂಡಾರ ಅಂತಕ್ಕಂಥದ್ದನ್ನ ಇಡೀ ತಾಲೂಕಿನ ಜನರಿಗೂ ಗೊತ್ತು, ಜಿಲ್ಲೆ ಜನರಿಗೂ ಗೊತ್ತು, ರಾಜ್ಯದಲ್ಲಿರ್ತಕ್ಕಂಥ ಹೆಚ್ಚಿನ ರಾಜಕಾರಣಿಗಳು ಕೂಡ ಗೊತ್ತು. ಆದರೆ ರಾಜಕಾರಣಿಯಲ್ಲಿ ಮನುಷ್ಯನಿಗೂ ಆಸೆ ಇರುತ್ತೆ.
ಏನು ನಾನು ಗೆದ್ದೆ, ನಾನು ಮಂತ್ರಿ ಆಗಬೇಕು, ಮಂತ್ರಿ ಆದ ಮೇಲೆ ಕೆಲವೊಬ್ಬರು ಹಿರಿಯರು ಇರ್ತಾರೆ, ದೊಡ್ಡ ದೊಡ್ಡವರು, ಏ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತವ್ರು ಇರ್ತಾರೆ. ಇದು ಸಹಜ ರಾಜಕಾರಣದಲ್ಲಿ ಇರ್ತಕ್ಕಂಥದ್ದು. ಆದರೆ ನನಗನ್ನಿಸ್ತಾ ಇದೆ, ನನ್ನ ಹಣೆ ಬರದಲ್ಲಿ ಏನಿರ್ತದೆ, ಮನುಷ್ಯ ಪ್ರತಿಯೊಬ್ಬರ ಹಣೆ ಬರದಲ್ಲಿ ಏನಿರ್ತೈತಿ ಅದು ಹಾಗೆ ಆಗ್ತೈತಿ. ಆ ಬ್ರಹ್ಮ ಬರೆದದ್ದು ಯಾರಿಂದ ತಪ್ಸಕ್ಕಾಗಲ್ಲ. ನಾವೆಲ್ಲ ಅಂತೀವಿ, ಶಿವ ನನಗೇನು ಕೊಡಲಿಲ್ಲಲ್ಲ, ಶಿವ ನಾನು ಇಷ್ಟು ದುಡ್ದು ನನಗೇನು ಪ್ರಯತ್ನ ಮಾಡಲಿಲ್ಲಲ್ಲ, ಶಿವ ನನಗೇನು ಕೊಟ್ಟ, ಇಂಥವೆಲ್ಲ ಅಪನಂಬಿಕೆಗಳು ಕೂಡ ಕೆಲವೊಬ್ಬರಲ್ಲಿ ಇರ್ತೈತಿ. ಅದಕ್ಕೆ ಬಸವಣ್ಣವರು ಒಂದು ವಚನವನ್ನು ಹೇಳ್ತಾರೆ. ಯಾಕಂದ್ರೆ ಆ ಲಿಂಗದ ಗುಡಿಯಲ್ಲಿ ಲಿಂಗಿಲ್ಲದ ಅಡಿಯಲ್ಲಿ ಅಂತ, ಲಿಂಗದ ಗುಡಿಯಲ್ಲಿ ಲಿಂಗಿಲ್ಲದ ಅಡಿಯಲ್ಲಿ ಲಿಂಗವೇ ಜಗವು ಅಡಿಗಿರ್ಬೋದು, ಲಿಂಗವನ್ನು ಹಿಂಗೆ ಪರಮಂದೇ ಸರ್ವಜ್ಞ ಅಂತ. ಆದರೆ ಲಿಂಗದಲ್ಲಿ ಇಡೀ ಜಗತ್ತೇ ಅಡಿಗುಟ್ಟಿದೆ ಅಂತ ನಾವು ಹೇಳ್ತೀವಿ. ಲಿಂಗ ಅಲ್ಲಿದೆ, ಇಲ್ಲಿದೆ, ಅಲ್ಲಿ ದೇವಸ್ಥಾನ, ಆ ಲಿಂಗ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಇಲ್ಲಿ ಪೂಜೆ ಮಾಡ್ಬೇಕು ಅಂತಿಲ್ಲ. ನಾವು ಕುಂತಲ್ಲೂ ಶಿವದಾನ, ನಿಂತಲ್ಲೂ ಶಿವದಾನ, ನಾವು ನೆನೆಸಿದಲ್ಲೂ ಶಿವದಾನ, ಶಿವದಾನ ಅಂತಲೇ ದಿನ ನಾವು ಉಸಿರಾಡ್ತೀವಿ, ಕೆಲಸಗಳು ಮಾಡ್ತೀವಿ. ಅವನ ಆಶೀರ್ವಾದ ಇದೆ ಅಂತಲೇ ತಾನೇ ನಾವು ಇವತ್ತು ನಾವೆಲ್ಲರೂ ಕೆಲಸಗಳು ಮಾಡ್ಕೊಂಡು ಇವತ್ತು ಎಲ್ಲ ರೀತಿಯಿಂದಲೂ ನಾವು ದಿನಾಲೂ ನಮ್ಮ ನಮ್ಮ ಆಕ್ಟಿವಿಟಿ ಕೆಲಸಗಳು ಮಾಡ್ತೀವಿ ಅಂದರೆ ಆ ಶಿವನ ಆಶೀರ್ವಾದ ಸದಾ ನಮ್ಮ ಮೇಲೆ ಐತಂತಲೇ ನಮ್ಮ ಭಾವನೆ. ಹಾಗಾಗಿ ಇವತ್ತೇನಾದರೂ ನಾವು ಈ ಭಕ್ತಿಯಿಂದ ಬಂದು ಇಲ್ಲಿ ಈ ಒಂದು ಒಂಬತ್ತು ದಿನಗಳ ಕಾಲ ನಡೀತಕ್ಕಂಥ ಈ ಪುರಾಣ ಮಂಗಲದಲ್ಲಿ ಭಾಗವಹಿಸಿ ಆ ಗುರುಗಳು ಹೇಳ್ತಕ್ಕಂಥ ಅವರ ಹಿತನುಡಿಗಳನ್ನು, ಅವರ ಆಶೀರ್ವಚನದಲ್ಲಿ ಬಹಳ ಮಹತ್ವದ ನುಡಿಗಳು ಬರ್ತಾವೆ. ನೋಡ್ತಿದ್ದೀನಿ, ಪ್ರತಿ ವರ್ಷ ನಾನು ತಪ್ಪದೇ ಭಾಗವಹಿಸ್ತಿದ್ದೀನಿ. ಆ ಪ್ರವಚನದಲ್ಲಿ ಬರ್ತಕ್ಕಂಥ ಏನು ಮಹತ್ವದ ನುಡಿಗಳದಾವಲ್ಲ, ಅದನ್ನು ನಾವೆಲ್ಲರೂ ಬಹಳಷ್ಟು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ನಮಗೆ. ಅದು ಮುಂದೆ ಆ ಅರ್ಥ ಮಾಡಿಕೊಂಡು ಆ ತಾಯಿಯನ್ನು ಪೂಜಿಸಿಕೊಂಡು ಆ ಭಕ್ತಿಯನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ನಮ್ಮ ಮಕ್ಕಳಿಗೆ ಮುಂದೆ ಒಳ್ಳೆಯ ಸಂಸ್ಕೃತಿಯನ್ನು ಕೊಟ್ಟು, ನಮ್ಮ ಪೀಳಿಗೆಗೆ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಕೊಟ್ಟು ಮುಂದೆ ಬೆಳೆಸಿದ್ರೆ ನಮ್ಮ ಜೀವನ ಪಾವನ ಆಗ್ತಾ ಇದೆ. ಮಕ್ಕಳಿಗೆ ಸಂಸ್ಕೃತಿ ಇಲ್ಲಾಂದ್ರೆ ಏನಾಗ್ತದೆ ಅಂದ್ರೆ, ನೋಡಿದ್ವಿ ಇವತ್ತು ಅನೇಕ ವಿಚಾರಗಳಲ್ಲಿ ಆ ಸಂಸ್ಕೃತಿ ಇಲ್ಲದಂಥ ಮಕ್ಕಳು ಎಷ್ಟೊಂದು ಮೋಸಕ್ಕೆ ಈಡಾಗ್ತಾರೆ ಅಂತಕ್ಕಂಥದ್ದು ನಾವು ಕಂಡಿದ್ದೀವಿ, ನೋಡಿದ್ವಿ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಎಂತೆಂಥ ಘಟನೆಗಳು ನಡೀತಾವೆ ಅಂದ್ರೆ, ಈಗಾಗಲೇ ಇನ್ಸ್ಟಾಗ್ರಾಮ್ಗಳು, ಆ ಫೇಸ್ಬುಕ್ಗಳು, ಆ ಇದರಲ್ಲೇನೆ ಫೇಸ್ಬುಕ್ಕಲ್ಲೇನೆ ಹಾಯ್ ಅನ್ನೋದು, ಅದರಲ್ಲೇನೆ ಕಂಟಿನ್ಯೂ ಮಾಡ್ಕೊಳ್ಳೋದು, ಅಲ್ಲಿ ಹೋಗಿ ಆ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮದಲ್ಲಿ ಹೋದಂಥವ್ರು ಮೋಸ ಆಗಿ ಅವರು ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹೆಂಗಾಗಿದೆ ಇವತ್ತು ಪರಿಸ್ಥಿತಿ ಅಂದರೆ, ತಂತ್ರಜ್ಞಾನ ವಿಜ್ಞಾನಗಳು ಬಹಳಷ್ಟು ಮುಂದುವರೆದ್ರಿಂದ, ಎಲ್ಲರೂ ಕೈಯಾಗ ಮೊಬೈಲ್ಗಳಿರೋದ್ರಿಂದ ಇವತ್ತು ಬಹಳಷ್ಟು ಮೋಸ ಹೋಗ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದೀವಿ. ಇಂಥ ಒಂದು ವ್ಯವಸ್ಥೆ ಆಗಲ್ಲದಂಗೆ ನೋಡ್ಕೋಬೇಕಂದ್ರೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಸಂಸ್ಕೃತಿ ನಾವು ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ಮಕ್ಕಳೇ, ಈ ದಾರಿಯಲ್ಲಿ ಮುಳ್ಳಿದೆ, ಈ ದಾರಿಯಲ್ಲಿ ಕೆಸರಿದೆ, ಈ ದಾರಿಯಲ್ಲಿ ಕಲ್ಲುಗಳದಾವ, ಈ ದಾರಿಯಲ್ಲಿ ನೀವು ಹೋಗಬೇಡಿ ಅಂತೇಳಿ ನಾವೇನಾದ್ರೂ ಸಂಸ್ಕೃತಿ ಕೊಟ್ಟರೆ ಮಕ್ಕಳಿಗೂ ಅರ್ಥ ಆಗುತ್ತೆ. ಯಾಕಂದ್ರೆ ಯಾವ ತಂದೆ ತಾಯಿ ಮಕ್ಕಳು ಒಳ್ಳೆ ಕೆಟ್ಟದಾಗಬೇಕು ಮಕ್ಕಳಿಗೆ ಅಂತ ಯಾರು ಬಯಸಲ್ಲ. ಎಲ್ಲ ಮಕ್ಕಳಿಗೆ ಒಳ್ಳೆ ಮಾರ್ಗನೇ ಕೊಡಬೇಕು, ಒಳ್ಳೆ ಭವಿಷ್ಯವನ್ನೇ ಕೊಡಬೇಕು, ಎಲ್ಲರಿಗೂ ವಿದ್ಯಾವಂತರು ಮಾಡಬೇಕು, ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಬೇಕು, ಒಳ್ಳೆ ಮನೆತನ ನೋಡಬೇಕು ಅಂತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೆ ಆಸೆ ಇರುತ್ತೆ. ಆದರೆ ಕೆಲವೊಂದು ಕಡೆ ಮಕ್ಕಳಿಗೆ ಸಂಸ್ಕೃತಿ ಸಿಗದ ಕಾರಣ ನಮ್ಮ ಮಕ್ಕಳು ಹೋಗಿ ಇವತ್ತ ಬಹಳಷ್ಟು ಕಡೆ ಮೋಸ ಹೋಗ್ತಕ್ಕಂಥ ನಾವು ನೋಡ್ತಾ ಇದೀವಿ. ಅದು ಆಗಬಾರ್ದು ಅಂತಂದ್ರೆ ಚಿಕ್ಕವಂದಿರದಾಗನೇ ಮರ ಚಿಕ್ಕದು ಬೆಳೆಸಿದಾಗನೇ ನಾವು ನೀಟಾಗಿ ಬೆಳೆಸಿದ್ರೆ ಮರ ಬಹಳ ನೀಟಾಗಿ ಹೋಗುತ್ತೆ, ಅದು ಮುಂದೆ ಹೂವಾಗುತ್ತೆ, ಹಣ್ಣು ಕೊಡುತ್ತೆ, ತಿನ್ನಕ್ಕೆ ಭಾಳಷ್ಟು ನಮಗೆ ಆರೋಗ್ಯ ಕೊಡುತ್ತೆ, ಕೂಡಲೇ ನೆರಳು ಕೊಡುತ್ತೆ. ಮರವನ್ನು ಚಿಕ್ಕದಿರೋದಾಗಲೇ ನಾವು ಸರಿಯಾಗಿ ಬೆಳೆಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮೆಲ್ಲ ಕುಂತಂಥ ಅಕ್ಕ ತಂಗಿಯರ ತಾಯಂದಿರಲ್ಲಿ, ನಮ್ಮೆಲ್ಲ ಅಣ್ಣ ತಮ್ಮಂದರಲ್ಲಿ ನಾವು ಮನವಿಯನ್ನು ಮಾಡ್ಕೊತೀನಿ. ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕೊಡ್ತಕ್ಕಂಥದ್ದಕ್ಕೆ ನಾವು ಮುಂದಾಗಬೇಕು. ಓದಿಸ್ತೀವಿ, ಸಾಕಷ್ಟು ಓದಿಸ್ತೀವಿ, ವಿದ್ಯಾಭ್ಯಾಸ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ. ಆದರೆ ಓದಿದ್ರಿಂದನೇ ಮಕ್ಕಳು ಶಾಣೆರಾತಾರ, ನಮ್ಮ ಮಕ್ಕಳು ಎಷ್ಟು ಓದಿಸ್ತೀವೋ ಅಷ್ಟೇ ಬುದ್ಧಿವಂತರಾಗ್ತಾರ ಅಂತೇಳಿ ನಾವೇನಾದ್ರು ತಿಳ್ಕೊಂಡಿದ್ರೆ ಅದು ತಪ್ಪು ಭಾವನೆ. ಯಾಕಂದರೆ ಓದಿದವರೆಲ್ಲರೂ ಬುದ್ಧಿವಂತರು, ಓದಲಾರ್ದವರೆಲ್ಲರೂ ಬುದ್ಧಿವಂತರಲ್ಲ ಅಂತ ಅಂದಿದ್ರೆ ಇವತ್ತು ಈ ದೇಶನೇ ಈ ರೀತಿ ನಮಗೆ ಆಗ್ತಿರಲಿಲ್ಲ. ದೇಶದಲ್ಲಿ ಏನೇನೋ ಆಗಿ ಹೋಗ್ಬೋದಾಗಿತ್ತು. ಒಬ್ಬ I S K S ಆಫೀಸರ್ಗಳು ಓದಿದಂಥವ್ರನ್ನು ನಾವು ನೋಡ್ತೀವಿ, ಅವರು ಚೆನ್ನಾಗಿ ಓದಿಸಿದ್ದಾರೆ ಮಕ್ಕಳಿಗೆ. ಒಬ್ಬ ಮಗಳು ಒಬ್ಬ ಮಗನ ಚೆನ್ನಾಗಿ ಓದಿಸಿದ್ದಾರೆ, ಮಗ ಮಕ್ಕಳು ಓದಿದ್ದಾರೆ, ಬಹಳಷ್ಟು I S K S ಓದಿದ್ದಾರೆ. ಆ ಓದಿ ದೊಡ್ಡ ದೊಡ್ಡ ನೌಕರಿ ಆಗಿದೆ, ಮಕ್ಕಳು ಹೋಗಿ ಅಮೆರಿಕದಲ್ಲಿ ಕುಂತಾರ. ಇಲ್ಲಿ ತಂದೆ ತಾಯಿಗೆ ಎಪ್ಪತ್ತೈದು ಎಂಬತ್ತು ವರ್ಷ ಆಗಿದೆ, ನೋಡ್ಕೊಳ್ಳೋರಿಲ್ಲ. ಆ ಮಕ್ಕಳು ಬಿಟ್ಟು ಹೋಗಿಬಿಟ್ಟಿದ್ದಾರೆ, ಅವ್ರನ್ನ ಹೋಗಿ ಅನಾಥಾಶ್ರಮಕ್ಕೆ ಸೇರಿಸಿದ್ದಾರೆ. ಅವ್ರ ಬಳಿ ಸಾಕಷ್ಟು ಆಸ್ತಿ ಇದೆ, ಜಮೀನಿದೆ, ದುಡ್ಡಿದೆ, ಎಲ್ಲ ಇದೆ. ಆದ್ರೆ ನೋಡ್ಕೊಳ್ತಕ್ಕಂಥವ್ರಿಲ್ಲ. ಮುಂಜಾನೆ ಒಂದು ಕಾಫಿ ಮಾಡಿ ಕೊಡ್ತಕ್ಕಂಥವ್ರಿಲ್ಲ. ಮನೆ ಕೆಲಸದವ್ರು ಬಂದ್ರೆ ಮಕ್ಕಳು ನೋಡಿದಂಗೆ ಆ ಥರ ಯಾಕೆ ಮಾಡ್ತಾರೆ ಹೇಳಿ ಬರ್ತಾರ, ಮುಂಜಾನೆ ಒಂದು ಕಾಫಿ ಮಾಡ್ತಾರ, ಒಂದು ಟಿಫಿನ್ ಮಾಡ್ತಾರ, ಅವ್ರು ಮುಂದೆ ಇಡ್ತಾರ, ಹೋಗಿಬಿಡ್ತಾರೆ ಅವರು. ಆದ್ರೆ ಇವತ್ತು ಅವರ ಅನಾಥಾಶ್ರಮಕ್ಕೆ ಸೇರಿಸಿರೋದು ನೋಡಿದ್ರೆ ನಿಜವಾಗ್ಲೂ ಮಕ್ಕಳಿಗೆ ವಿದ್ಯೆಕ್ಕಿಂತಲೂ ಬುದ್ಧಿ ಬಹಳ ಮಹತ್ವದ್ದು ಅಂತಕ್ಕಂಥದ್ದು ನಾವು ಅಳವಡಿಸಬೇಕು. ವಿದ್ಯೆಗಿಂತಲೂ ಬುದ್ಧಿ ಇದ್ದಾಗ ಮಾತ್ರ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ಕೊಟ್ಟಾಗ ಮಾತ್ರ. ನಮ್ಮ ಮಗ ಒಬ್ಬ ಗಳೆ ಹೊಡಿತಾನ, S S L C fail ಆಗ್ಯಾನ, ನಮ್ಮ ಮಗ ಗಳೆ ಹೊಡೆದು ಬರ್ತಾನ. ಅವ್ನಿಗೆ ಎಷ್ಟು ಅಭಿಮಾನ ಇರ್ತಂದ್ರೆ ಹೊತ್ಕೊಂಡು ಬಂದು ನೋಡಿದ್ರೆ ನಮ್ಮಪ್ಪ ನಮ್ಮಮ್ಮ ಅಂತ. ನಾವು ಅಪ್ಪನ ಆರೋಗ್ಯ ನೋಡ್ತಾನೆ, ಅಮ್ಮನ ಆರೋಗ್ಯ ನೋಡ್ತಾನೆ, ತಂಗಿ ಅಕ್ಕ ತಮ್ಮ ಯಾರು ಇದ್ರೆ ಮನೆಗೆ ಅವ್ರ ಕಡೆ ಚಿಂತನೆ ಮಾಡ್ತಾನೆ. ಒಬ್ಬ ಗಳೆ ಹೊಡೆಯವನಿಗೆ ಇಷ್ಟೊಂದು ಸಂಸ್ಕೃತಿ ನಾವು ಕೊಟ್ಟಾಗ ಆ ಜಾಸ್ತಿ ಓದಿದಂಥವ್ರಿಗೆ ಅದೇ ಸಂಸ್ಕೃತಿ ಇದ್ರೆ ಇನ್ನೂ ನಮ್ಮ ದೇಶ ಬಹಳಷ್ಟು ಮೇಲ್ಮಟ್ಟಕ್ಕೆ ಹೋಗಿ ಯಾವುದೇ ಒಬ್ಬ ತಂದೆ ತಾಯಿಗೆ ಇವತ್ತು ಕಷ್ಟದಲ್ಲಿರುವಂಥ ವ್ಯವಸ್ಥೆ ಆಗ್ತಿರ್ಲಿಲ್ಲ. ಆದರೆ ಅಷ್ಟೊಂದು ಓದಿಸಿದ್ರು ಕೂಡ ಇವತ್ತು ನೆಮ್ಮದಿ ಇರಲಾರ್ದಂಥ ಜೀವನದಲ್ಲಿ ಬದುಕಂಥವ್ರನ್ನೂ ನಾನು ಕಾಣ್ಕೊಂಡಿದ್ದೀನಿ. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಸಂಸ್ಕೃತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಅಡ್ಡದಾರಿಗಳಲ್ಲಿ ನಮ್ಮ ಮಕ್ಕಳು ಹೋಗಲಾರ್ದಂಗೆ, ಯುವಕರಿರ್ಬೋದು ಯುವತಿಯರಿರ್ಬೋದು, ಅಡ್ಡದಾರಿಗೆ ಹೋಗಲಾರ್ದಂಗೆ ಮಕ್ಕಳಿಗೆ ಸಂಸ್ಕೃತಿ ಕೊಡ್ತಕ್ಕಂಥದ್ದು ನಮ್ಮೆಲ್ಲ ತಂದೆ ತಾಯಿಗಳ ಜವಾಬ್ದಾರಿ ಅಂತಕ್ಕಂಥದ್ದನ್ನು ಕೂಡ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಅನೇಕ ಘಟನೆಗಳನ್ನು ನೋಡಿ ನಾನು ಕೂಡ ಈ ಶಾಸಕನಾಗಿ ಅನೇಕ ವಿಚಾರಗಳನ್ನು, ಅನೇಕ ನ್ಯಾಯಗಳನ್ನು ಮಾಡೋದ್ರ ಮುಂದೆ ನೋಡ್ತಾ ಇದ್ದೀನಿ. ಮಕ್ಕಳಿಗೆ ಒಂದು ಸ್ವಲ್ಪ ದಾರಿ ತಪ್ಪಿದ್ರೆ ಎಷ್ಟೊಂದು ಅನಾಹುತಗಳು ಆಗ್ತಾವ ಜೀವನದಲ್ಲಿ ಅಂತಕ್ಕಂಥದ್ದನ್ನು ಕೂಡ ಆ ಒಂದು ಅನುಭವದಿಂದ ನಿಮಗೆ ಈ ವಿಷಯ ನಿಮ್ಮ ಮುಂದೆ ನಾನು ಹೇಳ್ಕೊಂಡಿದ್ದೀನಿ. ಇವತ್ತು ಏನು ನಮ್ಮ ಗುರುಗಳು ಪೂಜ್ಯರು ಇವತ್ತು ಈ ಮಠದಲ್ಲಿ ಎರಡನೇ ಮಠದಲ್ಲಿ ಒಂಬತ್ತು ದಿನಗಳ ಕಾಲ ಪುರಾಣ ಮಂಗಲ ಕಾರ್ಯಕ್ರಮ, ಇದು ಬಹಳ ಅದ್ಭುತವಾದಂಥ ಪುರಾಣ ಮಂಗಲ ಕಾರ್ಯಕ್ರಮ. ಈ ಭಾಗದ ಜನತೆ ನಾವೆಲ್ಲರೂ ಸುತ್ತಲಿನ ಜನ ಬಂದು ಇಲ್ಲಿ ಭಾಗವಹಿಸಿ ಏನು ಈ ಪುರಾಣ ಮಂಗಲ ಕಾರ್ಯಕ್ರಮದಲ್ಲಿ ಬರತಕ್ಕಂಥ ಹಿರಿಯರ ನಮ್ಮ ಗುರುಗಳ ಒಂದು ಹಿತನುಡಿಗಳನ್ನು ನಾವು ಕೇಳ್ಕೊಂಡು ಆಶೀರ್ವಚನವನ್ನು ಕೇಳ್ಕೊಂಡಾಗ ನಿಜವಾಗ್ಲೂ ನಾವು ಬಹಳ ಧನ್ಯರು ಅಂತಕ್ಕಂಥದ್ದನ್ನು ನಾನು ಬಹಳ ಖುಷಿಯಿಂದ ಹೇಳ್ಕೊಳ್ಳೋಕೆ ಒಂದು ಇಷ್ಟಪಡ್ತಾ ಇದ್ದೀನಿ. ಆದರೂ ಕೂಡ ಪ್ರತಿ ವರ್ಷ ಈ ಮಠದ ಭಕ್ತನಾಗಿ ನಾನೇನು ಕನಸಲ್ಲಿ ಕೂಡ ಇರಲಿಲ್ಲ ಇವತ್ತು ಇಲ್ಲಿ ಬರಬೇಕು ಅಂತಕ್ಕಂಥದ್ದನ್ನು. ಪೂಜಾರ್ ಫೋನ್ ಬಂತು, ಪೂಜಾರ್ ಫೋನ್ ಬಂತು, ಬಹುಶಃ ಹನ್ನೆರಡುವರೆ ಒಂದು ಗಂಟೆಗೆ ಫೋನ್ ಬಂತು. ಇವತ್ತರಿಂದ ಮಠದಲ್ಲಿ ಪುರಾಣ ಮಂಗಲ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ತಾವು ಎಂದಾದರೂ ಒಂದು ದಿವಸ ಬರಬಹುದು ಅಂದರು. ನನಗನ್ನಿಸ್ತು ಎಂದಾದ್ರೂ ಒಂದಿನ ಬರ್ತಕ್ಕಂಥ ಅವಕಾಶಗಳು ಎಲ್ಲೋ ಎಲ್ಲೋ ಇರ್ತಾವೆ, ದಿನಾಲೂ ಕಾರ್ಯಕ್ರಮ ಕರೆಯೋರು ಇದ್ದೇ ಇರ್ತಾರೆ ನನಗೆ. ಅದಕ್ಕೆ ಇವತ್ತೇ ಬಂದ್ಬಿಡ್ತೀನಿ ಗುರುಗಳೇ, ಇವತ್ತೇ ಬಂದು ನಾನು ಅಟೆಂಡೆನ್ಸ್ ಹಾಕಿ ನಿಮ್ಮ ಆಶೀರ್ವಾದ ತಗೊಂಡು ಹೋಗ್ಬಿಡ್ತೀನಿ. ಅಟ್ಲೀಸ್ಟ್ ಒಂದು ಯಾಕಂದ್ರೆ ಇವತ್ತು ಇಲ್ಲಿ ಇಲ್ಲಿ ಮುಗಿಸ್ಕೊಂಡು ಹೋಗಾಗ ಅಲ್ಲಿ ಕಾಳಕೇರಿ ಗುಡಿ ಕೂಡ ಕಾಯ್ತಾರೆ. ಕಾಳಕೇರಿ ಗುಡಿ ನೀವೇ ಬಂದ್ರೆ ಪ- ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ಅಂತ ಕಾಳಕೇರಿ ಗುಡಿಯಲ್ಲಿ ಕಾಯ್ತಾ ಇದಾರೆ. ಅವರೆಲ್ಲ ಪಂಚ ನಮ್ಮ ಆ, ವಿಶ್ವಕರ್ಮ ಆ, ಸಮಾಜದವರು ಅವರು ಕೂಡ ಅಲ್ಲಿ ಕಾಯೋದ್ರಿಂದ ಗುರುಗಳಿಗೆ ನಾವು ಮನವಿಯನ್ನು ಮಾಡ್ಕೊಂಡ್ವಿ. ಆದಷ್ಟು ಬೇಗ ನಮಗೆ ಇಲ್ಲಿ ಆಶೀರ್ವಾದ ಒಂದು ಆಶೀರ್ವಾದ ಮಾಡಿ ನಮ್ಮನ್ನು ಕಳಿಸಿದ್ರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೂಡ ಅವ್ರಿಗೂ ಕೂಡ ನಾವೊಂದು ಏ ನಮ್ಮ ಶಾಸಕರು ಬಂದ್ರಪ್ಪ ಅಂತಕ್ಕಂಥ ಭಾವನೆ ಅವರಲ್ಲಿನೂ ಬರ್ತೈತಿ. ಕೇಳ್ಕೊಂಡಿದ್ದಾರೆ. ಇಂಥ ಕೇಳ್ಕೊಂಡ್ರೆ ನಾನು ಹೋಗ್ಬೇಕಾದದ್ದು ನನ್ನ ಕರ್ತವ್ಯ. ನಾನು ಎಲ್ಲದೂ ಏನೇ ದೂರ ಕಳಿಸಿದ್ರು ಕೂಡ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸೌಭಾಗ್ಯ, ಆ ಪುಣ್ಯ ನನಗೆ ಸಿಕ್ಕಿರ್ತಕ್ಕಂಥ ನಾನು ಭಾಳ ಧನ್ಯನಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಚನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಆ ಭಗವಂತ ಇವತ್ತು ಏನು ಗುರುಗಳ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ನಿಮ್ಮೆಲ್ಲರಿಗೆ ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತು, ವಿದ್ಯೆ, ಬುದ್ಧಿ ಎಲ್ಲನೂ ಕೊಟ್ಟು ಆ ತಾಯಿ ದೇವಿ ನಿಮ್ಮೆಲ್ಲರನ್ನ ಕಾಪಾಡಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.